ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಬನ್ನಿ. ಇವತ್ತು ಮಂಗಳವಾರದ ವಿಡಿಯೋ ಆಗಿರುತ್ತೆ. ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಸಾಕಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೋತಿದ್ದೀನಿ. ನನ್ನ ಮಗನಿಗೆ ಯಾವ ಕ್ರೀಮ್ ಯೂಸ್ ಮಾಡ್ತೀನಿ, ಯಾವ ಲೋಷನು, ಯಾವ ಪೌಡರ್ ಯೂಸ್ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನನ್ನ ಡೈಲಿ ರೊಟೀನ್ ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನು ತಿಳಿಸಿದ್ದೀನಿ. ಮತ್ತು ನನ್ನ ಮಗಳಿಗೆ ಯಾವ ರೀತಿಯಾಗಿ ನಾನು ಹೇಳ್ಕೊಡ್ತೀನಿ, ಯಾವ ರೀತಿಯಾಗಿ ಅವಳ ಕೈ ಕೈಯಿಂದನೇ ನಾನು ಅವಳಿಗೆ ಹೋಮ್ವರ್ಕ್ ಮಾಡಿಸ್ತೀನಿ, ಎಲ್ಲವನ್ನು ಡೀಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಷ್ಟ ಅನಿಸಿದರೆ ದಯವಿಟ್ಟು ಲಾಸ್ಟ್ ವಿಡಿಯೋ ಎಂಡಲ್ಲಿ ಒಂದು ಲೈಕ್ ಮಾಡೋದನ್ನು ಮಿಸ್ ಮಾಡೋಕೆ ಹೋಗ್ಬಿಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವಾಗ ಇವಾಗ ಬೆಳಗ್ಗೆ ಬೆಳಗ್ಗೆನೆ ಉತ್ತರ ಕರ್ನಾಟಕ ಫೇಮಸ್ ಅಂತ ಹೇಳ್ಬೋದು. ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ವಾರಕ್ಕೆ ಒಂದ್ಸಲ ಎರಡು ಸಲ ಮಾಡೇ ಮಾಡ್ಕೋತಾರೆ ಇದನ್ನು. ಉತ್ತರ ಕರ್ನಾಟಕದ ಸ್ಪೆಷಲ್ ತಾಲಿಪಟನ ಮಾಡ್ತಾಯಿದ್ದೆ ನಾನು. ತಾಲಿಪಟ್ಟಿಗೆ ಏನಿಲ್ಲ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಮತ್ತು ಕರಿಬೇವು, ಕೊತ್ತಂಬರಿನ ಹೆರ್ಚಿಟ್ಕೊಂಡಿದ್ದೆ. ಇವಾಗ ಹಿಟ್ಟನ್ನು ಕೂಡ ಸಾಣಿಸ್ಕೊತಾ ಇದ್ದೀನಿ ನೋಡಿ. ಇದು ಜೋಳದ ಹಿಟ್ಟು. ಜೋಳದ ಹಿಟ್ಟು ಮತ್ತು ನೀವು ಸಜ್ಜಿ ಹಿಟ್ಟು ಯೂಸ್ ಮಾಡ್ಬೋದು, ಮತ್ತು ಅಕ್ಕಿ ಹಿಟ್ಟು ಯೂಸ್ ಮಾಡ್ಬೋದು, ಕಡಲೆ ಹಿಟ್ಟು ಯೂಸ್ ಮಾಡ್ಬೋದು, ರಾಗಿ ಹಿಟ್ಟು ಯೂಸ್ ಮಾಡ್ಬೋದು. ನಿಮ್ಮ ಮನೇಲಿ ಯಾವುದೆಲ್ಲ ಹಿಟ್ಟಿದೆನೋ ಅದನ್ನೆಲ್ಲ ಹಾಕಿಬಿಟ್ಟು ನೀವು ಈ ತಾಲಿಪಟ್ಟನ ಮಾಡ್ಕೋಬಹುದು. ನಾನು ಈಸಿಯಾಗಿ ನಮ್ಮ ಸೈಡೆಲ್ಲ ಮಾಡೋದು ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟಲ್ಲೇ ಮಾಡೋದು. ಇವಾಗ ನೋಡಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ ಎಲ್ಲವನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡ್ಬಿಟ್ಟು ಇವಾಗ ಸ್ವಲ್ಪ ಸ್ಪೈಸಸ್ನು ಕೂಡ ಆ್ಯಡ್ ಮಾಡ್ತೀನಿ. ಸ್ಪೈಸಸ್ ಅಂದರೆ ಏನಿಲ್ಲ, ಸ್ವಲ್ಪ ಅರಿಶಿಣ ಪುಡಿ, ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ಅಂದರೆ ಹಿಟ್ಟು ಚಪಾತಿ ಹಿಟ್ಟು ಮಾಡ್ಕೋತೀವಲ್ವ, ಅಷ್ಟು ಇದ್ದರೆ ಸಾಕು. ಅದನ್ನು ಚೆನ್ನಾಗಿ ನೀಟಾಗಿ ಕಲಿಸ್ಕೋಬೇಕು. ಉತ್ತರ ಕರ್ನಾಟಕ ಸೈಡ್ ತುಂಬ ಫೇಮಸ್ ಅಂತ ಹೇಳ್ಬಹುದು ಇದು. ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಮಾಡ್ತಾರೆ. ಅಜ್ವಾಯಿನ್ ಇದ್ದರೆ ಅಜ್ವಾಯಿನು ಕೂಡ ಸೇರಿಸ್ಕೋಬಹುದು. ಅಜ್ವಾಯಿನು ಜೀರ್ಣಶಕ್ತಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು ಅಂತ ಹೇಳ್ಬಹುದು. ಡೈಜೆಷನ್ ಕೂಡ ತುಂಬ ಚೆನ್ನಾಗಿ ಮಾಡುತ್ತೆ. ಹಾಗೆ ಜೀರಿಗೆನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನೂ ಕೂಡ, ಅರಿಶಿನ ಕೂಡ ಅಷ್ಟೇ ಒಳ್ಳೆಯದು ಅಂತ ಹೇಳ್ಬಹುದು. ಇವಾಗ ಉಪ್ಪನ್ನೇ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು ಇದನ್ನು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಚಪಾತಿ ಹಿಟ್ಟಿರುತ್ತಲ್ವ, ಅದಕ್ಕಿಂತ ಸ್ವಲ್ಪ ತೆಳುವಾಗಿ ನಾವು ಇದನ್ನು ನಾದ್ಕೊಂಡ್ಬಿಟ್ಟು ಒಂದು ಅರ್ಧ ಗಂಟೆ ಅಥವಾ ಇಪ್ಪತ್ತು ನಿಮಿಷಗಳ ಕಾಲ ಆದರೂ ಬಿಡಲೇಬೇಕು ಇದನ್ನು. ಚ ಅಷ್ಟೊತ್ತು ಬಿಟ್ಟರೆ ಇದು ಚೆನ್ನಾಗಿ ನೆನೆತ್ಕೊಳ್ಳುತ್ತೆ. ನೆನೆತ್ಕೊಂಡ್ಮೇಲೆ ತಾಲಿಪಟ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ನೋಡಬಹುದು, ಇಷ್ಟು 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 ಅಂದರೆ ಇಷ್ಟು ದಪ್ಪನಾಗಿ ನೀವು ನಾದ್ಕೊಂಡ್ರೆ ಸಾಕಾಗುತ್ತೆ. ತುಂಬ ತೆಳುವಾಗಿ ನಾದ್ಕೊಳ್ಳೋದೇನು ಬೇಡ, ಇಷ್ಟಿದ್ರೆ ಸಾಕು. ಇವಾಗ ಇದನ್ನು ಒಂದು ಇಪ್ಪತ್ತು ನಿಮಿಷಗಳ ಕಾಲ ನೆನೆಯೋಕೆ ಬಿಟ್ಬಿಡೋಣ. ಆಮೇಲೆ ತೋರಿಸ್ತೀನಿ ನಾನು. ಇವಾಗ ನೀವು ನಿಮ್ಮ ಮನೆಯಲ್ಲಿ ನೀವು ಎಣ್ಣೆ ಪಾಕೆಟ್ ತೊಗೊಂಡು ಬಂದಿರ್ತೀರಲ್ವ, ಆ ಪಾಕೆಟ್ನ ಕಟ್ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ತೀಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ನೀವು ಬೇಕಾದಷ್ಟು ತೆಳ್ಳಗೆ ತಟ್ಕೋಬೋದು. ರೊಟ್ಟಿ ತಟ್ತೀವಲ್ವ, ಅಷ್ಟು ತೆಳ್ಳಗೆ ಕೂಡ ತಟ್ಕೋಬಹುದು. ಯಾವುದೇ ರೀತಿಯಾದ ಅಂಟ್ಕೊಳ್ಳಲ್ಲ, ಏನಿಲ್ಲ. ಹಂಚ ಮೇಲೆ ಚೆನ್ನಾಗಿ ಈಸಿಯಾಗಿ ಹಾಕೋಬಹುದು. ನಾನು ಇದೇ ರೀತಿಯಾಗಿ ಯೂಸ್ ಮಾ ಅಂದರೆ ಟಿಪ್ಗಳನ್ನು ಬಳಸ್ತಾ ಇರ್ತೀನಿ ಈಸಿ ಮಾಡ್ಕೊಳ್ಳಿಕ್ಕೆ. ಅಂದರೆ ಇದನ್ನು ನಾವು ಬಂಡೆ ಮೇಲೆ ಇರುತ್ತಲ್ವ, ಅಲ್ಲಿ ತಟ್ಕೊಂಡ್ಬಿಟ್ರೆ ಇದು ಅಂಟ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದರಿಂದ ನಾನು ಈ ಥರ ಪೇಪರ್ ಇರುತ್ತಲ್ವ, ಎಣ್ಣೆ ಪೇಪರಲ್ಲಿ ನಾನು ತಟ್ಕೊಳ್ಳೋದು. ತುಂಬ ತೆಳುವಾಗಿ ತಟ್ಕೋಬಹುದು ನೀವು, ಎಷ್ಟು ಬೇಕಾದರೂ ಅಷ್ಟು ತೆಳುವಾಗಿ ಕೂಡ ತಟ್ಕೋಬಹುದು. ನೋಡಿ, ಈ ರೀತಿಯಾಗಿ ಸ್ವಲ್ಪ ಹಿಟ್ಟನ್ನು ತೊಗೊಂಡ್ಬಿಟ್ಟು ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ನಿಮ್ಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ನೀವು ತಟ್ಕೊಂಡ್ಬಿಟ್ಟು ಹಂಚಲ್ಲಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಬೇಯಿಸ್ಕೋಬೇಕು. ಇದನ್ನು ಗರಿ ಗರಿಯಾಗಿ ಚೆನ್ನಾಗಿ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳಿ, ತುಂಬ ಟೇಸ್ಟಿ ಆಗಿರುತ್ತೆ ಅಂತ ಹೇಳ್ಬೋದು. ಇಜ್ ಇದ್ರ ಜೊತೆ ನೀವು ಕೊಬ್ಬರಿ ಹಾಕಿಬಿಟ್ಟು ಚಟ್ನಿನೂ ಕೂಡ ಮಾಡ್ಕೋಬಹುದು, ಹಾಗೆ ಮೊಸರಲ್ಲಿ ಕೂಡ ತಿನ್ಬೋದು. ಸಾಸ್, ಟೊಮೆಟೊ ಸಾಸ್ ಇದ್ದರೆ ಟೊಮೆಟೊ ಸಾಸಲ್ಲಿ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬೋದು. ನೋಡಿ, ಇವಾಗ ಸ್ವಲ್ಪ ಹಂಚಿಗೆ ಎಣ್ಣೆ ಹಾಕಿಬಿಟ್ಟು ನಾನು ಇದೇ ಹಂಚಲ್ಲೇ ಕರಿಯೋದು, ಅಂದರೆ ಬೇಯಿಸೋದು ನಾನು. ಇವಾಗ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಇದನ್ನು ಹಾಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಿತ್ಕೊಳ್ಳುತ್ತೆ ಅಂತ. ನೀವು ಏನು ಕಷ್ಟಪಡೋದೇ ಬೇಡ ಇದಕ್ಕೆ, ತುಂಬ ಚೆನ್ನಾಗಿ ಎದ್ದೇಳುತ್ತೆ ಅಂತ ಹೇಳ್ಬೋದು. ಏನು ಹಂಚಿಗೆ ಅಂಟ್ಕೊಳ್ಳೋದಾಗಿರ್ಬೋದು, ಏನು ಅಂಟ್ಕೊಳ್ಳಲ್ಲ ಇದು. ನಾವು ತಟ್ಟೋವಾಗೂ ಕೂಡ ಯಾವುದೇ ರೀತಿಯಾಗಿ ಅಂಟ್ಕೊಳ್ಳೋದಿಲ್ಲ ಇದು. ನನ್ನ ಮಗನ ಗಲಾಟೆನೂ ಕೇಳಬಹುದು ನೀವು. ನನ್ನ ಮಗ ಯಾವಾಗಲೂ ಗಲಾಟೆ ಮಾಡ್ತಾನೆ ಇರ್ತಾನೆ, ಅವನ ಬಾಯಿ ಯಾವಾಗಲೂ ಸೈಲೆಂಟ್ ಇರೋದಿಲ್ಲ. ಇವಾಗ ನೋಡಿ, ಎರಡು ಸೈಡು ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಎಣ್ಣೆ ಹಾಕಿಬಿಟ್ಟು ಈ ಥರ ಒತ್ತಿ ಒತ್ತಿ ಬೇಯಿಸ್ಕೋಬೇಕು. ಸ್ವಲ್ಪ ದಪ್ಪನಾಗಿ ನಾವು ತಟ್ಕೊಂಡಿರೋದ್ರಿಂದ ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಕೂಡ ಇರುತ್ತೆ ಅಂತ ಹೇಳ್ಬೋದು. ಇವಾಗ ನೋಡಿ, ಎರಡು ಸೈಡು ಕೂಡ ಬೇಯಿಸ್ಕೊಂಡಿದ್ದಾಯಿತು. ಇಷ್ಟೇ ನೋಡಿ, ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಾಡ್ಕೊಂಡಿದ್ದೆ ಇದನ್ನು. ನೀವು ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬೋದು, ಲಂಚ್ಗೂ ಮಾಡ್ಕೋಬೋದು, ಡಿನ್ನರ್ಗೂ ಮಾಡ್ಕೋಬೋದು. ನಿಮಗೆ ಸ್ನ್ಯಾಕ್ಸ್ ತಿನ್ಬೇಕು ಅನಿಸಿದ್ರು ಕೂಡ ಇದನ್ನು ಮಾಡ್ಕೊಂಡ್ಬಿಟ್ಟು ತಿನ್ಬೋದು. ತುಂಬ ಟೇಸ್ಟಿ ಆಗಿರುತ್ತೆ ಅಂತ ಹೇಳ್ಬೋದು. ತುಂಬ ಈಸಿನೂ ಅಂತಲೇ ಹೇಳ್ಬೋದು. ಒಂದು ಮೂವತ್ತು ನಿಮಿಷಗಳಲ್ಲಿ, ಒಂದು ಇಪ್ಪತ್ತು ನಿಮಿಷಗಳ ಅಂದರೆ ನೆನೆದು ಬಿಟ್ಟರೆ ಹಿಟ್ಟು ನೆನೆಯೋದಕ್ಕೆ ಅಷ್ಟೇ ಟೈಮ್ ತೊಗೊಳುತ್ತೆ, ಬಿಟ್ಟರೆ ಇದು ಮಾಡೋದಕ್ಕೆ ತುಂಬ ಈಸಿ ಅಂತ ಹೇಳ್ಬೋದು. ಇವಾಗ ಮಧ್ಯಾಹ್ನದ ಅಡುಗೆ ಮಾಡ್ತಾ ಇದ್ದೆ. ಹಾಗೆ ನನ್ನ ಮಕ್ಕಳಿಗೆ ಎಗ್ನು ಕೂಡ ಕುದಿಯೋದಕ್ಕೆ ಇಟ್ಟಿದ್ದೆ. ನನ್ನ ಮಗನಿಗೊಂದು ನನ್ನ ಮಗಳಿಗೊಂದು ಡೈಲಿ ಒಂದು ಎಗ್ ಕೊಟ್ಟೆ ಕೊಡ್ತೀನಿ ನಾನು. ಎಗ್ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಮಕ್ಕಳಿಗೆ ಬ್ರೈನ್ ಡೆವಲಪ್ ಆಗಲಿಕ್ಕೆ, ವೇಟ್ ಗೇನ್ ಆಗಲಿಕ್ಕೂ ಕೂಡ ಈ ಎಗ್ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ನೀವು ಅಂಗನವಾಡಿಯಲ್ಲೆಲ್ಲ, ಅಂದರೆ ನಮ್ಮ ಸೈಡೆಲ್ಲ ಅಂಗನವಾಡಿಯಲ್ಲಿ ಎಗ್ನ ಕೊಟ್ಟೆ ಕೊಡ್ತಾರೆ, ಆದರೆ ಚೆನ್ನಾಗಿರೋದಿಲ್ಲ, ಅವು ಎಲ್ಲ ಕೆಟ್ಟಿರ್ತವೆ. ಆದರೆ ಹೇಳ್ತಾರೆ ಅವರು ಡೈಲಿ ಒಂದು ಎಗ್ ಕೊಡಬೇಕು ಮಕ್ಕಳಿಗೆ, ವೇಟ್ ಗೇನ್ ಆಗುತ್ತೆ, ತುಂಬ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ. ನಾನು ಯಾವಾಗಲೂ ಕೊಡ್ತೀನಿ ನನ್ನ ಮಕ್ಕಳಿಗೆ, ನನ್ನ ಮಗನಿಗೊಂದು ನನ್ನ ಮಗಳಿಗೊಂದು ಡೈಲಿ ಒಂದು ಕೊಟ್ಟೆ ಕೊಡ್ತೀನಿ ನಾನು. ಅದಕ್ಕೆ ಅವ್ರಿಗೋಸ್ಕರ ಎಗ್ ಬಾಯ್ಲ್ ಮಾಡಲಿಕ್ಕೆ ಇಡ್ತಿದ್ದೆ. ಹಾಗೆ ಸೈಡ್ ಬೈ ಸೈಡ್ ಎಲ್ಲ ಪಾತ್ರೆಗಳನ್ನು ತೊಳ್ಕೊಂಡಿದ್ದಾಯಿತು, ಎಲ್ಲ ಕಟ್ಟೆನೂ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೆ. ಇವಾಗ ಮಧ್ಯಾಹ್ನಕ್ಕೋಸ್ಕರ ಬದನೆಕಾಯಿ ಎಣ್ಗಾಯಿ ಮಾಡಿದ್ರಾಯಿತು ಅಂತ ಬದನೆಕಾಯಿನೂ ಇವಾಗ ತಗೋತಾ ಇದ್ದೀನಿ ನೋಡಿ. ಬದನೆಕಾಯಿ ಒನ್ ಟೈಮಿಗೆ ನಮಗೆ ಒಂದು ಐದಾರು ಬದನೆಕಾಯಿ ಆದರೆ ಸಾಕು. ಟೂ ಟೈಮ್ ಮಾಡ್ತಾ ಇರೋದ್ರಿಂದ ಒಂದು ಏಳು ಎಂಟು ಬದನೆಕಾಯಿನ ಮಾಡಿಬಿಡ್ತೀನಿ. ಎಣ್ಗಾಯಿನ ತುಂಗಾಯಿ ಮಾಡಿಬಿಟ್ರೆ ನಮ್ಮ ಮನೇಲಿ ತುಂಬ ಇಷ್ಟ ಅಂತ ಹೇಳ್ಬೋದು. ನನ್ನ ಹಸ್ಬೆಂಡ್ಗೂ ಇಷ್ಟ ಆಗುತ್ತೆ, ನನಗೂ ಇಷ್ಟ ಆಗುತ್ತೆ. ಸ್ವಲ್ಪ ಗ್ರೇವಿ ಟೈಪ್ ಜಾಸ್ತಿ ಗ್ರೇವಿ ಮಾಡ್ಕೊಂಬಿಟ್ರೆ ಅದು ಮದ್ ಅನ್ನದಲ್ಲಿ ಆಗುತ್ತೆ, ಮತ್ತು ಚಪಾತಿ ರೊಟ್ಟಿ ಎಲ್ಲದಕ್ಕೂ ನಡೆಯುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಗ್ರೇವಿ ಥರ ಜಾಸ್ತಿಯಾಗಿ ಮಾಡ್ಕೊಂಬಿಡ್ತೀನಿ. ರೆಸಿಪಿ ಏನು ಶೇರ್ ಮಾಡ್ತಾ ಇಲ್ಲ, ಹಾಗೆ ರ್ಯಾಂಡಮ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಷ್ಟೇ. ಅಡುಗೆ ಮಾಡುವಾಗ ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀನಿ, ಎಲ್ಲ ಬದನೆಕಾಯಿನೂ ಕೂಡ ಹೆರ್ಚ್ಕೊಂಡ್ಬಿಟ್ಟು ಇವಾಗ ತೊಳ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ಬದನೆಕಾಯಿನ ಈ ಥರ ನಾಲ್ಕು ಪೀಸ್ಗಳನ್ನಾಗಿ ಮಾಡ್ಕೋಬೇಕು.
ನಾನು ಮೂರ್ನಾಲ್ಕು ಥರ ಎಣ್ಗಾಯಿನ ಮಾಡ್ತೀನಿ. ಕೊಬ್ಬರಿ ಹಾಕಿಬಿಟ್ಟು ಮಾಡ್ತೀನಿ, ಮತ್ತು ಶೇಂಗಾ ಹಾಕಿಬಿಟ್ಟು ಮಾಡ್ತೀನಿ, ಮತ್ತು ಎಳ್ಳು ಅಂತಾರಲ್ವ ಎಳ್ಳು, ಮತ್ತು ಇದೇನು ಕರಿ ಎಳ್ಳು ಬರುತ್ತಲ್ಲ ಅದು ಹಾಕಿಬಿಟ್ಟು ಮಾಡ್ತೀನಿ. ಇವಾಗ ನಾನು ಕ ಏನಂತಾರೆ ಶೇಂಗಾ ಹಾಕಿಬಿಟ್ಟು ಮಾಡ್ತಾಯಿದ್ದೆ. ಇವಾಗ ಎಲ್ಲ ತರಕಾರಿನೂ ಕೂಡ ಹೆರ್ಚ್ಕೊಂಡಿದ್ದಾಯಿತು. ಇವಾಗ ಒಗ್ಗರಣೆ ಕೂಡ ಹಾಕೋತಾ ಇದ್ದೀನಿ ನೋಡಿ. ಏನು ರೆಸಿಪಿ ಏನು ಶೇರ್ ಮಾಡಿಲ್ಲ ನಿಮ್ಮ ಜೊತೆ, ಹಾಗೆ ಇದು ಮಾಡ್ತಾಯಿದ್ದೆ ಅಷ್ಟೇ. ಇವಾಗ ಬದನೆಕಾಯಿಗೆ ಎಲ್ಲ ಮಸಾಲೆ ಇತ್ತಲ್ವ ಅದನ್ನು ತುಂಬ್ಕೋಬೇಕು. ತುಂಬ್ಕೊಂಬಿಟ್ಟು ರೆಡಿ ಆಗಿದೆ ನೋಡಿ. ಇವಾಗ ಇದನ್ನು ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ಮುಗೀತು. ಒಗ್ಗರಣೆಗೆ ಏನಿಲ್ಲ, ಜೀರಿಗೆ, ಸಾಸಿವೆ ಮತ್ತು ಬೆಳ್ಳುಳ್ಳಿ, ಕರಿಬೇವು ಹಾಕಿಬಿಟ್ಟು ಒಗ್ಗರಣೆ ಕೊಡೋದು. ಆಮೇಲೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಇದು ಕುದ್ಬಿಟ್ರೆ ಮುಗಿದ್ಬಿಡುತ್ತೆ. ಎಣ್ಗಾಯಿ ಪಲ್ಯನೂ ರೆಡಿ ಆಗುತ್ತೆ. ಇದ್ರ ಜೊತೆ ಚಪಾತಿ ಮಾಡ್ಕೋಬೋದು, ರೊಟ್ಟಿ, ದೋಸೆ ಏನು ಬೇಕಾದ್ರೂ ಮಾಡ್ಕೋಬೋದು. ಆಲ್ಮೋಸ್ಟ್ ಎಲ್ಲದಕ್ಕೂ ಇದು ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಟೇಸ್ಟ್ ವೈಸು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ರೊಟ್ಟಿ ಜೊತೆ ಅಂತೂ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇದು ಉತ್ತರ ಕರ್ನಾಟಕ ಸೈಡಲ್ಲಿ ವಾರಕ್ಕೆ ಒಂದು ಸಲ ಎರಡು ಸಲ ನಮ್ಮ ಮನೇಲಂತೂ ನಾವು ಮಾಡೇ ಮಾಡ್ತೀವಿ. ಇಲ್ಲಿ ಆದರೂ ಅಷ್ಟೇ ನಾನು ಮಾಡೇ ಮಾಡ್ತೀನಿ. ಇದ್ರ ಜೊತೆ ನಾನು ಇವತ್ತು ಚಪಾತಿನ ಮಾಡ್ಕೊಂಡಿದ್ದೆ. ಚಪಾತಿ ಕೂಡ ತುಂಬ ಒಳ್ಳೆ ಟೇಸ್ಟ್ ಅಂತ ಹೇಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ರೆಸಿಪಿ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ತಿಳಿಸ್ಲಿಕ್ಕೆ ಟ್ರೈ ಮಾಡ್ತೀನಿ ನಾನು.
ಅಪ್ಪನ್ ತೋರ್ಸಿ ಮಮ್ಮ. ಸರಿ, ಹಾ, ಅಪ್ಪನ್ ತೋರ್ಸಂತ.
ನೀನು ಊಟ ಮಾಡು ಫಸ್ಟು.
ಹಾ.
ಊಟ ಮುಂದಿಟ್ಕೊಂಡು ಕೂತ್ಬಿಡೋದನ, ಊಟ ಮಾಡೋದಿಲ್ಲ ಏನಿಲ್ಲ, ಹೌದಿಲ್ಲ?
ಏನು?
ಊಟ ಬೇಗ ಬೇಗ ಮಾಡಕ್ಕೆ ಬರಲ್ಲ ನಿಂಗೆ.
ಸ್ವಲ್ಪ ಐತೆ.
ಎಲ್ಲಿ ಸ್ವಲ್ಪ ಐತಿ, ಎಲ್ಲ ಹಾಗೆ ಇಟ್ಟಿದ್ಯಾ? ಅನ್ನ ಹಾಗೆ ಐತಿ, ಎಗ್ ಹಾಗೆ ಐತಿ, ಎಲ್ಲನೂ ಹಾಗೆ ಇಟ್ಟಿದೆಯಲ್ಲ ಇನ್ನು ನೋಡು.
ಕ್ಯಾರೆಟ್ ತಿನ್ಬೇಕು.
ಮತ್ತು ಕ್ಯಾರೆಟ್ ತಿನ್ಬೇಕು ತಾನೇ. ಕ್ಯಾರೆಟ್ ತಿಂದರೆ ನೀನು ಬೆಳ್ಳಗಾಗ್ತಿ, ಮತ್ತು ಬ್ರೈನ್ ಡೆವಲಪ್ ಆಗ್ತಿ, ಮೆಮೊರಿ ಪವರ್ ಹೆಚ್ಚಾಗ್ತೈತಿ.
ನಮ್ಮ ಪುಟ್ಟ ಮತ್ ಮತ್ ಮದುವೆ ಮದುವೆ ಬರ್ತಾ ಅಂತ.
ಹ್ಞೂ ಅವನ್ ಹೇಗೆ ಬರುತ್ತೆ? ಆಗೈತಲ್ಲ ಪುಟ್ಟಮಮ್ಮನ ಮದುವೆ, ಮತ್ತೆ ಮದುವೆ ಮಾಡ್ತೀಯ ಪುಟ್ಟಮಮ್ಮನಿಗೆ? ನೀನು ಆಗ್ತೀಯ ಮದುವೆ ಪುಟ್ಟಮಮ್ಮನ?
ಹಾ ಹಾ, ರಾಣಿ ಅಕ್ಕ.
ಹಾಂ, ರೋಹಿಣಿ ಅಕ್ಕನ ಜೊತೆ ಮತ್ತೊಂದು ಸಲ ಮಾಡ್ತೀಯ ಮದುವೆ?
ಹ್ಮ್.
ಇದು ಒಂದ್ಸಲ ಆಗಿದ್ದು ಬೇಡವಾ? ಇನ್ನು ನಿನ್ನ ಖರ್ಚು ಹಾಕ್ಬಿಟ್ಟು ಮಾಡ್ತೀಯಾ ಮದುವೆನಾ? ನಮ್ಮ ಅಣ್ಣನ ಜಾಸ್ತಿ ಖರ್ಚಾಗೈತೆ ದುಡ್ಡು.
ಯಾರ್ದು?
ಫಸ್ಟ್ ಟೈಮ್ ಮಾಡ್ಕೊಂಡ್ರೆ ಜಾಸ್ತಿ ಖರ್ಚಾಗೈತೆ. ಈಗ ಮತ್ತೊಂದು ಸಲ ಮಾಡ್ತೀಯಾ ಮದುವೆನಾ?
ಹ್ಮ್.
ಮತ್ತು ನೀನೇ ದುಡ್ಡು ಹಾಕ್ಬೇಕು ನೋಡು.
ನೀನೇ ಹಾಕ್ಬೇಕು.
ನಾನು ಹಾಕಲ್ಲ ಕಂದ, ನೀನು ಮಾಡ್ತಿರೋದಲ್ವಾ ಮದುವೆನಾ ಇನ್ನೊಂದು ಟೈಮು?
ಇಲ್ಲಿ ಇಲ್ಲಕ್ಕೆ ನಿಮ್ಮ ನಿಮ್ಮ ಅಪ್ಪ
ನಮ್ಮಪ್ಪ ಯಾಕೆ ಹಾಕ್ತಾನೆ? ನೀನು ಹಾಕು. ನೀ ಸೆಕೆಂಡ್ ಟೈಮ್ ಮೊನ್ನೆ ಮಾಡಿದಾಗ ನಮ್ಮಪ್ಪ ಎಲ್ಲ ಹಾಕಿ ಮುಗಿಸ್ಬಿಟ್ಟಾರೆ ಮದುವೆ ಮಾಡಿ. ನೀನು ಹಾಕ್ಬೇಕು ಇವಾಗ.
ನಾನು ದೊಡ್ಡ ಹಾಕ್ತೀನಿ.
ದೊಡ್ಡವಳಾಗುವಾಗ ಪುಟ್ಟೋಣ ಹಂಗೆ ಇರ್ಬೇಕಾ ನಮ್ಮಣ್ಣ?
ಹ್ಮ್.
ಹ್ಞೂ ಸರಿ ಬಿಡಮ್ಮ, ಆಯ್ತು ಊಟ ಮಾಡಿ ಇವಾಗ ಸಾಕು. ಇವಾಗ ಎರಡು ಗಂಟೆ ಅನಿಸುತ್ತೆ. ಎರಡು ಗಂಟೆಗೆ ಗಾಳಿ ಮಳೆನೂ ಕೂಡ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮೋಡ ನೋಡ್ಬೋದು ನೀವು ಎಷ್ಟಾಗಿದೆ ಅಂತ. ತುಂಬ ಜಾಸ್ತಿ ಮೋಡನೂ ಕೂಡ ಆಗಿತ್ತು. ನನ್ನ ಮಗಳು ಕೂಡ ಊಟ ಮಾಡ್ತಾ ಇದ್ಲು. ಅವಳಿಗೆ ಊಟ ಮಾಡೋದು ಮಾಡಿಸೋದೇ ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ನೀವು ನಿಮ್ಮ ಮಕ್ಕಳಿಗೆ ಯಾವ ರೀತಿಯಾಗಿ ಊಟ ಮಾಡಿಸ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಮಗಳು ಕೂಡ ತುಂಬ ಊಟ ಮಾಡಲಿಕ್ಕೆ ತುಂಬ ಹಠ ಮಾಡ್ತಾಳೆ ಅಂತ ಹೇಳ್ಬೋದು. ನನ್ನ ಮಗಂದು ಏನು ಪ್ರಾಬ್ಲಮ್ ಪ್ರಾಬ್ಲಮ್ ಇಲ್ಲ. ನನ್ನ ಮಗಳು ಇವಾಗ ಇವಾಗ ಸ್ಕೂಲ್ಗೆ ಹೋಗ್ತಿದ್ದಾಳಲ್ಲ, ಇವಾಗಿಂದ ಸ್ವಲ್ಪ ಹಠ ಮಾಡ್ತಾ ಇದ್ದಾಳೆ. ಊಟ ಮಾಡೋದು ತುಂಬ ಲೇಟ್ ಮಾಡ್ತಾಳೆ. ಒನ್ ಅವರ್ ಟೂ ಅವರ್ ಬೇಕು ಅವಳಿಗೆ ಊಟಕ್ಕೆ ಕುಂದ್ರಿಸ್ಬಿಟ್ರೆ. ಅವಳು ಊಟ ಮಾಡ್ತಾ ಇದ್ಲು. ಹಾಗೆ ನನ್ನ ಮಗನಿಗೂ ಇನ್ನೂ ಸ್ನಾನ ಮಾಡಿಸಿದ್ದಿಲ್ಲ. ನಾನು ಯಾವಾಗಲೂ ಮಧ್ಯಾಹ್ನನೇ ಸ್ನಾನ ಮಾಡಿಸೋದು ಅವನಿಗೆ. ಬೆಳಗ್ಗೆ ಟೈಮ್ ನನಗೂ ಕೆಲಸ ಇರುತ್ತಲ್ವ, ಬ್ಯುಸಿ ಇರೋದ್ರಿಂದ ಅಮ್ಮನೂ ಸ್ಕೂಲ್ಗೆ ಹೋಗ್ತಿರ್ತಾಳೆ, ಅವಳು ಬಾಕ್ಸ್ ಹಾಕಬೇಕು, ಬೆಳಗ್ಗೆ ನಾಷ್ಟ ಮಾಡಬೇಕು, ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು, ಎಲ್ಲರಿಗೂ ಬ್ರೇಕ್ಫಾಸ್ಟ್ ರೆಡಿ ಮಾಡೋದ್ರಿಂದ ಬೆಳಗ್ಗೆ ನನ್ನ ಮಗನಿಗೆ ನನಗೆ ಸ್ನಾನ ಮಾಡ್ಸೋಕ್ಕೂ ಆಗೋದಿಲ್ಲ. ನನ್ನ ಹಸ್ಬೆಂಡ್ ಮಾಡಿಸ್ತೀನಿ ಅಂತಾರೆ, ಆದರೆ ನನಗೆ ಕಂಫರ್ಟ್ ಆಗಲ್ಲ, ನನ್ನ ಮಗನಿಗೆ ನಾನೇ ಮಾಡಿಸ್ಬೇಕು. ಆ ಥರ ರೂಢಿ ಬಿಟ್ಟು ಬಿದ್ದುಬಿಟ್ಟಿದೆ ಅಂತ ಹೇಳ್ಬೋದು. ಅವನಿಗೂ ಕೂಡ ಬೆಳಗ್ಗೆ ಮಾಡಲಿಕ್ಕೆ ಇಷ್ಟ ಆಗೋದಿಲ್ಲ, ಮಧ್ಯಾಹ್ನನೇ ಮಾಡಲಿಕ್ಕೆ ಅವನಿಗೂ ತುಂಬ ಇಷ್ಟ ಅಂತ ಹೇಳ್ಬೋದು. ನನ್ನ ಮಗನಿಗೆ ಯಾವ ಶಾಂಪೂ ಯೂಸ್ ಮಾಡ್ತೀರಾ, ಯಾವ ಸೋಪ್ ಯೂಸ್ ಮಾಡ್ತೀರಾ, ಲೋಷನ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಅವನಿಗೆ ನಾನು ಹಿಮಾಲಯ ಸೋಪ್ನೇ ಯೂಸ್ ಮಾಡೋದು, ಹಿಮಾಲಯ ಪೌಡರ್ನೇ ಯೂಸ್ ಮಾಡೋದು, ಹಿಮಾಲಯ ಲೋಷನ್ನೇ ಯೂ ಅಂದರೆ ಕ್ರೀಮ್ನೇ ಯೂಸ್ ಮಾಡೋದು. ಲೋಷನ್ ಚೇಂಜ್ ಮಾಡಿದ್ದೀನಿ. ಇದು ನನ್ನ ಅಂಕಲ್ ಅವ್ರದ್ದೇ, ನಮ್ಮ ಅಂಕಲ್ ಅವ್ರದ್ದೇ, ನಮ್ಮ ಆಂಟಿ ಹಸ್ಬೆಂಡ್ದೇ ಇದು ಬ್ರ್ಯಾಂಡ್ ಆಗಿರ್ಬೋ ಆಗಿರೋದು. ಸ್ಕಿನ್ ಏಯ್ಟೀನ್ ಅಂತ ಈ ಲೋಷನ್ನ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಏನು ಸಿಕ್ಸ್ ಹಂಡ್ರೆಡು ಸೆವೆನ್ ಹಂಡ್ರೆಡು ಇದೆ ಇದಕ್ಕೆ ರೇಟು. ತುಂಬ ತುಂಬ ಚೆನ್ನಾಗಿ ಕೂಡ ನನ್ನ ಮಗನಿಗೆ ಹೊಂದ್ಕೊಂಡಿದೆ ಅಂತಲೂ ಹೇಳ್ಬೋದು. ಸ್ಕಿನ್ನು ಕೂಡ ಸ್ವಲ್ಪ ವೈಟ್ನು ಕೂಡ ಆಗುತ್ತೆ ಇದನ್ನು ಹಚ್ಚಿ ಬಿ ಹಚ್ಚಿದರೆ. ಯೂಸ್ ಮಾಡಿಬಿಟ್ಟು ನೋಡಿ. ನಿಮಗೆ ಬೇಕಂದರೆ ನಾನು ಇದನ್ನು ನಮ್ಮ ಅಂಕಲ್ ನಂಬರ್ನ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬೇಕಂದವರು ಅದನ್ನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು, ಅವರು ಕೊರಿಯರು ಮಾಡ್ತಾರೆ, ಪಾರ್ಸಲ್ಲು ಮಾಡ್ತಾರೆ. ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಕೇಳ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಅವ್ರ ನಂಬರ್ನ, ನೀವು ಕೇಳ್ಬೋದು. ಇವಾಗ ನೋಡಿ ನನ್ನ ಮಗನೂ ಕೂಡ ಎಷ್ಟು ಹಠ ಮಾಡ್ತಾ ಇದ್ದಾನಂತ. ಅವನಿಗೆ ಕ್ರೀಮ್ ಹಚ್ಚಬಾರ್ದು, ಏನು ಹಚ್ಚಬಾರ್ದು, ಅವನಿಗೆ ಏನು ಹಚ್ಕೊಳ್ಳೋದು ಇಷ್ಟ ಆಗೋದಿಲ್ಲ. ಹಠ ಮಾಡ್ತಾ ಹಠ ಮಾಡ್ತಾ ಹಚ್ಕೋತಿರ್ತಾನೆ. ನಾನೇ ಫೋರ್ಸ್ ಮಾಡಿಬಿಟ್ಟು ಹಚ್ಚೋದು ಅವನಿಗೆ. ಅವ್ನಿಗೆ ಇಷ್ಟ ಆಗೋದಲ್ಲ, ಏನೋ ಗೊತ್ತಿಲ್ಲ, ಅವ್ನಿಗೇನು ಕ್ರೀಮ್ ಹಚ್ಕೊಳ್ಳೋಕೆ ಇಷ್ಟ ಆಗಲ್ಲ, ಪೌಡ್ರ್ ಹಚ್ಕೊಳ್ಳೋಕೆ ಇಷ್ಟ ಆಗಲ್ಲ. ಸುಮ್ಮನೆ ಅವನಿಗೆ ಸ್ನಾನ ಮಾಡಿಸಿ ಬಟ್ಟೆ ಹಾಕ್ಬಿಟ್ಟು ಬಿಟ್ಬಿಟ್ರೆ ಸಾಕು ಅವನಿಗೆ, ತನ್ನ ಪಾಡಿಗೆ ತಾನು ಆಟ ಆಡ್ತಾ ಇರ್ತಾನೆ. ನನ್ನ ಮಗಳು ನೋಡ್ಬೋದು ನೀವು, ಅವಳು ಕೂಡ ಸುಮ್ಮನೆ ಕೂತ್ಕೊಂಡಿದ್ಲು ಟಿ ವಿ ನೋಡ್ತಾ, ಕೃಷ್ಣ ಅದು ನೋಡ್ತಾ ಅವಳು ಕೂತ್ಕೊಂಡಿರ್ತಾಳೆ. ಒನ್ ಅವರ್ ಬಿಟ್ಟಿರ್ತೀನಿ ಅವನಿಗೆ ಅವಳಿಗೆ. ಆಮೇಲೆ ಸ್ವಲ್ಪ ಆಮೇಲೆ ಎಲ್ಲ ಆದಮೇಲೆ ಒಂದು ಊಟ ಮಾಡಿಬಿಟ್ಟು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ಆಮೇಲೆ ಅವಳಿಗೆ ಹೋಮ್ವರ್ಕ್ನ ಮಾಡಿಸ್ತೀನಿ ನಾನು. ಬೇಗ ಮಾಡಿಸೋದಕ್ಕೆ ಹೋಗೋದಿಲ್ಲ. ಆ ಆ
<laughs>
ಅನ್ಯ.
ಈ ಜಾಗ ನನಗೆ ಗೊತ್ತಿದೆ, ಇದರ ಒಳಗೆ ಹೋಗುವುದು ಅಪಾಯ.
ಇವಾಗ ಅವಳಿಗೆ ಹೋಮ್ವರ್ಕು ಕೂಡ ಮಾಡಿಸ್ಬೇಕು. ಬ್ಯಾಗು ಕೂಡ ತೊಗೊಂಬಂದೆ. ಅವ್ರಿಗೆಲ್ಲ ಹೋಮ್ವರ್ಕ್ ಬುಕ್ಸ್ ಎಲ್ಲ ಅವ್ರು ಸ್ಕೂಲಲ್ಲಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಯಾವ ಬುಕ್ಕಲ್ಲಿ ಹೋಮ್ವರ್ಕ್ ಹಾಕ್ಕೊಟ್ಟಿರ್ತಾರೋ, ಯಾವ ಬುಕ್ಕನ್ನು ಓದಿಸ್ಬೇಕೋ ಅಷ್ಟನ್ನು ಮಾತ್ರ ಅವ್ರು ಕಳಿಸಿರ್ತಾರೆ. ನೋಡ್ಬೋದು ನೀವು, ಒಂದೇ ಬುಕ್ಕು ಒಂದು ಅಂದರೆ ಕ್ಯಾಪಿಟಲ್ಲು ಸ್ಮಾಲ್ ಲೆಟರ್ಸು ಎರಡು ಲೆಟರ್ಸ್ನ ಬರ್ಸ್ರಿ ಅಂತ ಹೇಳಿದ್ದಾರೆ ಎ ಬಿ ಸಿ ಡಿಯ. ಮತ್ತು ಒಂದು ರೈಮ್ಸ್ ಕೂಡ ಹೇಳ್ಕೊಟ್ಟಿದ್ರು, ಅದನ್ನು ಕೂಡ ಹೇಳಿಬಿಟ್ಟು ಒಂದೆರಡು ಮೂರು ಸಲ ಹೇಳಿ ಪ್ರಾಕ್ಟೀಸ್ ಮಾಡಿಸ್ರಿ ಅಂತಲೂ ಕೂಡ ಹೇಳಿದರು.
ಮಮ್ಮ ಇಲ್ಲೋಡು, ಇಲ್ಲೋಡು ಹೆಂಗ್ ಮಾಡ್ಯಾನ ಇಲ್ಲಿ.
ತೇನಿನಾ ಹ್ಞೂ ಅಲ್ಲಿ ಹೋಗ್ತಾ ಇಲ್ಲ ಅದು, ಏನು ಮಾಡಿದ್ರು ಬಿಡು ಇವಾಗ ಬಿಡು,
ಹಾ ಬಿಡ
ಚೀರ್ಬಾರ್ದು ಕಂದ ಹಂಗೆಲ್ಲ ಪಾಪನ ಮೇಲೆ.
ಪ್ರಾಣಿ ತಗೋಬೇಕಿಲ್ಲ. ಯವ್ವ ಹಂಬ ಯಾ ಗೇಟ್
ಇವ್ರಿಬ್ರದ್ದು ಹಿಂಗೆ. ಅಪ್ಪು ನೋ, ಗೋಡೆ ಮೇಲೆಲ್ಲ ಗೀಚ್ ಹಾಕ್ಬಾರ್ದು, ನೋ ನೋ, ಆ ಥರ ಎಲ್ಲ ಮಾಡಂಗಿಲ್ಲ, ಹೊಡಿತೀನಿ ನಾನು ಇವಾಗ. ಹ್ಞೂ ತೋರಿಸು ನೋಡೋಣ ಸ್ಟಾರ್ ಹಾಕಿದ್ದು.
ಯಾರು ಕಡೆ ಹಾಕ್ಯಾರ?
ಹ್ಞೂ ತೋರಿಸು ನೋಡೋಣ. ಬಾ ಇಲ್ಲ ಬಾ ಇಲ್ಲ ಬಾ.
ಈಗ ಈಗ ಆ ಆ
ಹ್ಞೂ ಗುಡ್ ಗರ್ಲ್, ಚೆನ್ನಾಗಿ ಬರ್ದ್ಯಾ ಹಾಕಿದ್ದಾರೆ ನೋಡಿ. ಇವೆಲ್ಲ ಕರೆಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ ನೋಡು. ಸ್ಮಾಲ್ ಬಿ ಬರಿಬೇಕು ನೋಡಿ, ಇವೆಲ್ಲ ಕರೆಕ್ಟಾಗಿ ಮಾಡ್ಬೇಕಂತ ಬರೀತಾರೆ.
ನಾಯಿ ನಾಯಿ ಇದು
ಹ್ಞೂ ಇಲ್ಲಿ ಟೂ ಟೈಮ್ಸ್ ಬರಿಬೇಕು.
ಏನು
ಇವನ್ನ ಎ ಬಿ ಸಿ ಡಿನೇ ಟೂ ಟೈಮ್ಸ್ ಬರಿಬೇಕು ಈ ಥರ.
ಇದು
ಹ್ಞೂ ಇದು ಕರೆಕ್ಟ್ ಐತೆ, ಇದು ಇದು ಕರೆಕ್ಟ್ ಬರ್ದ್ಯಾ? ಇಲ್ಲಿ ನೋಡೆಲ್ಲ ಎಮ್ಮದು ಕರೆಕ್ಟಾಗಿ ಬರಿಬೇಕು ಈ ಥರ.
ಹ್ಮ್ ಇವ
ಮ್ಯಾಮ್ ಹಾಕ್ಕೊಟ್ಟಾರ ನೋಡು, ನೋಡಿ ಈ ಥರ ಕೆಳಗಡೆ ಮಾಡಬೇಕು.
ಹ್ಮ್
ಹ್ಞೂ ಇಲ್ಲೆಲ್ಲ ನೋಡಿ ಈ ಥರ ಎಲ್ಲ ಕರೆಕ್ಟಾಗಿ ಮಾಡಬೇಕು ಈ ಥರ.
ಅಮ್ಮ
ಇಲ್ಲಿ ಮೇಲ್ಗಡೆ ಬರಿಬಾರ್ದು, ಕೆಳಗಡೆಯಿಂದ ಬರಿಬೇಕು.
ಇಲ್ಲಿ ಬ್ಲೂ ನನಗೆ.
ಹ್ಞೂ ಹ್ಞೂ ಫುಲ್ಲು ಇಲ್ಲಿಂದ ಲೈನ್ ಹಚ್ಚಿಸಿ ಇಲ್ಲಿ ಬರಿಬೇಕು.
ಅಮ್ಮ ಅಮ್ಮ
ಹ್ಞೂ ಆಯ್ತಮ್ಮ, ನೋಡಮ್ಮ ನೋಡು.
ಇಲ್ಲೊಂದು ಇಲ್ಲೊಂದು ಸ್ಟಾರ್.
ಹ್ಞೂ ಹ್ಞೂ ಇದು ಕರೆಕ್ಟ್ ಬರ್ದಿಯಾ ನೋಡು.
ಅಲ್ಲಮ್ಮ, ನಾನು ಯಾರು ಫಸ್ಟ್ ಬರೀತಾರೋ ಅವ್ರಿಗೆ ಸ್ಟಾರ್ ಹಾಕ್ಯಾರ.
ಹ್ಞೂ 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 ಇವಾಗ ಟೂ ಟೈಮ್ಸ್ ಚೆನ್ನಾಗಿ ಬರಿ ನೀಟಾಗೆ. ಹಾಂ ಓಕೆನಾ?
ಮಮ್ಮ ನೀ ಬ್ಯಾಗ್ ಹಾಕಂತ ಪೆನ್ಸಿಲ್ ಕೊಡು.
ಹ್ಞೂ ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ನಿನ್ಗೆ ಬ್ಯಾಗ್ ಹಾಕ್ಬೇಕಾ? ಹ್ಞೂ ಏನು ಮಾಡ್ಬೇಕು ನಿನಗೆ?
ನನ್ ಹೊಸ ಹಳೆ ಡೈರಿ ಬುಕ್ ಹಾಕ್ತಾನ ಅಲ್ವಮ್ಮ?
ಹ್ಞೂ ಹಂಗೆ ಅವನು ಶಾರ್ಪ್ ಮಾಡಲ್ವಾ? ಸೀಸ್ ಪೆನ್ಸಿಲು ಪೆನ್ಸಿಲ್ ಸಿ ಶಾರ್ಪ್ ಮಾಡಿಲ್ಲ?
ಹ್ಮ್
ಶಾರ್ಪ್ ಮಾಡಿಕೊಡ್ತೀನಿ ಇರು. ನೀಟಾಗೆ ಬರಿ ಚೆನ್ನಾಗಿ. ಹ್ಞೂ
ಇಲ್ಲಿಂದ ಇಲ್ಲಿಗೆ ಹೋಗಿ ಇಲ್ಲಿ ಬರ್ಬೇಕು.
ಹ್ಞೂ ಮೇಲೆ. ಹಾಂ, ಗುಡ್ ಗರ್ಲ್, ಆ ಥರ.
ಹಿಂಗೆ ಬರ್ಬೇಕಲ್ವಾ?
ಹ್ಞೂ
ಇದು
ಹ್ಞೂ ಅದು ಕರೆಕ್ಟು.
ಇದು ಇವೆರಡು ಕ್ಯಾರೆಟ್.
ಹ್ಞೂ
ಇನ್ನು ಮ್ಯಾಲಕ್ಕೆ ಹೋಗಿ ಕೆಳಗೆ ಬರ್ಬೇಕು.
ಹ್ಞೂ ಹ್ಞೂ ನನ್ನ ಮಗಳು ಓದ್ತಾ ಇದ್ರೆ ನನ್ನ ಮಗನೂ ಕೂಡ ಅವಳು ರೈಮ್ಸ್ ಬುಕ್ ಆಗಿರ್ಬೋದು, ಅವಳ ಆ್ಯಕ್ಟಿವಿಟೀಸ್ ಬುಕ್ ಆಗಿರ್ಬೋದು, ಎಲ್ಲನೂ ತೊಗೊಂಡ್ಬಿಟ್ಟು ತಾನು ಅದರಲ್ಲಿರೋ ಆ್ಯನಿಮಲ್ಸ್ಗಳನ್ನು, ಬರ್ಡ್ಸ್ಗಳನ್ನಾಗಿರ್ಬೋದು, ಪಿಕ್ಚರ್ಸ್ಗಳನ್ನಾಗಿರ್ಬೋದು ಸ್ವಲ್ಪ ಐಡೆಂಟಿಫೈನು ಕೂಡ ಮಾಡ್ತಿರ್ತಾನೆ.
ಇಲ್ಲಿ ಬ್ಲೂ ಲೈನಿಗೆ.
ಹಾಗೆ ಇದು ಏನು ಅಂತ ಕೇಳ್ತಿರ್ತೀನಲ್ವ ನಾನು, ಇದು ಸಿಂಹ, ಇದು ಜಿಬ್ರಾ, ಇದು ಆನೆ, ಇದು ಹುಲಿ, ಎಲ್ಲನೂ ಕೂಡ ಐಡೆಂಟಿಫೈ ಮಾಡ್ತಾನೆ. ನನ್ನ ಮಗಳಿಗೆ ಹೇಳ್ಕೊಡ್ತಾ ಹೇಳ್ಕೊಡ್ತಾ ನನ್ನ ಮಗನಿಗೂ ಕೂಡ ನಾನು ಹೇಳ್ಕೊಟ್ಟಂಗೂ ಕೂಡ ಆಗುತ್ತೆ. ಅವನು ಕೂಡ ಇವಾಗ ಕಲೀತಾ ಇದ್ದಾನೆ ಅಂತ ಹೇಳ್ಬೋದು. ಎಲ್ಲನೂ ಕೂಡ ಐಡೆಂಟಿಫೈ ಮಾಡ್ತಾನೆ. ಫ್ರೂಟ್ಸ್ ಆಗಿರ್ಬಹುದು, ಸ್ವಲ್ಪ ವೆಜಿಟೇಬಲ್ಸ್ಗಳನ್ನು ಐಡೆಂಟಿಫೈ ಮಾಡ್ತಾನೆ. ಮತ್ತು ಈ ಥರ ಪ್ರಾಣಿಗಳನ್ನಂತೂ ತುಂಬ ಬೇಗನೆ ಐಡೆಂಟಿಫೈ ಮಾಡ್ತಾನೆ ಅಂತ ಹೇಳ್ಬೋದು. ಪ್ರಾಣಿಗಳಂದರೆ ತುಂಬ ಇಷ್ಟ ಅವನಿಗೆ. ಅದಕ್ಕೋಸ್ಕರ ಎಲ್ಲವನ್ನು ಪ್ರಾಣಿಗಳಲ್ಲಂತೂ ನೀವು ಬೇಕಾದ ಕೇಳಿ ನೀವು ಎಲ್ಲನೂ ಇದು ಕೋತಿ ಅಂತ ಅವನೇ ಹೇಳ್ತಿರ್ತಾನೆ. ಇದು ಸಿಂಹ, ಇದು ಹುಲಿ, ಇದು ಜಿಬ್ರಾ, ಇದು ಕೋತಿ, ಇದು ಕತ್ತೆ, ಇದು ನಾಯಿ, ಇದು ಬೆಕ್ಕು, ಎಲ್ಲನೂ ತಾನೇ ಐಡೆಂಟಿಫೈ ಮಾಡ್ತಿರ್ತಾನೆ. ನೋಡ್ಬೋದು, ನನ್ನ ಮಗಳು ಕೂಡ ಹೋಮ್ವರ್ಕ್ನ ಎಲ್ಲ ಕಂಪ್ಲೀಟ್ ಮಾಡಿದ್ದಾಯಿತು. ಎ ಬಿ ಸಿ ಡಿನ ಟೂ ಟೈಮ್ಸ್ ಹೇಳ್ರಿ ಅಂತ ಹೇಳಿದರು.
Of this day, while at school or home I play, help us to love it, but not to hate.
ಹ್ಞೂ
Wish our country, uh, our our stay,
Our people.
our forever stay.
Yes, good girl. ಇದು ಒಂದು ರೈಮ್ ಹೇಳ್ಕೊಟ್ರ ಫಸ್ಟ್ ರೈಮ್ ಇವತ್ತು ಪ್ರೇಯರು.
Mm.
ಹ್ಞೂ ಫುಲ್ ಇನ್ನೊಂದು ಟೈಮ್ ಹೇಳ್ಕಂದ ನೋಡೋಣ. ನೋಡಿ, ಇವತ್ತೇ ಬೆಳಗ್ಗೆ ಅವಳಿಗೆ ಹೇಳ್ಕೊಟ್ಟಿದ್ದು ರೈಮ್ಸು ಫುಲ್ ಪರ್ಫೆಕ್ಟಾಗಿ ಹೇಳ್ತಾ ಇದ್ಲು. ಅವಳು ಸ್ಕೂಲ್ ಇರೋದೇ ಬೆಳಗ್ಗೆ ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೂ ಅಷ್ಟೇ. ಮೂರು ಗಂಟೆಯಲ್ಲಿ ಅವಳು ಏನು ಕಲಿತಾಳೋ ಅದನ್ನೆಲ್ಲ ನೆನ್ಪಿಟ್ಕೊಂಡಿರ್ತಾಳೆ ಅಂತ ಹೇಳ್ಬೋದು. ಮೆಮೊರಿ ಪವರ್ ಕೂಡ ತುಂಬ ಚೆನ್ನಾಗಿದೆ ನನ್ನ ಮಗಳದ್ದು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಒನ್ ಟೈಮ್ ಏನೋ ಟೂ ಟೈಮ್ ಹೇಳ್ಕೊಟ್ಟಿದ್ದಾರೆ ಅಂತ ಅವಳು ಎಲ್ಲ ಪರ್ಫೆಕ್ಟಾಗಿ ಹೇಳ್ತಾ ಇದ್ಲು. ಇನ್ನೊಂದು ಟೂ ಟೈಮ್ಸ್ ಹೇಳಿಸ್ಬಿಟ್ರೆ ಪರ್ಫೆಕ್ಟ್ ಆಗಿಬಿಡ್ತಾಳೆ ಅವಳು. ನಾನು ಕೂಡ ಅವಳಿಗೆ ತಮಾಷೆ ಮಾಡ್ತಾ ಆಟ ಆಡಿಸ್ತಾನೆ ಹೇಳ್ಕೊಡೋದು. ಜಾಸ್ತಿ ಫೋರ್ಸೆಬಲ್ಲಿ ಮಾಡಿ ಓದು ಓದು ಅಂತ ಫೋರ್ಸ್ ಮಾಡೋದಿಲ್ಲ ಅವಳಿಗೆ. ಇವಾಗ ಅವಳೇ ಒಂದು ಟೂ ಟೈಮ್ಸ್ ತ್ರೀ ಟೈಮ್ಸ್ ಹೇಳಿದ್ಲು, ತುಂಬ ಚೆನ್ನಾಗಿ ಹೇಳಿದ್ಲು ಅವಳು. ಇವಾಗ ಈವ್ನಿಂಗ್ ನೋಡ್ಬೋದು ನೀವು, ತುಂಬ ಅಂದರೆ ತುಂಬ ಜೋರಾಗಿ ಗಾಳಿ ಬೀಸ್ತಾ ಇತ್ತು. ಮಳೆನೂ ಕೂಡ ಆಗುವ ಹಾಗೆ ಆಗಿತ್ತು. ಬೇರೆ ಸೈಡ್ ಎಲ್ಲ ಮಳೆ ಆಗಿತ್ತು ಅನ್ಸುತ್ತೆ ಮೇ ಬಿ. ಇವಾಗ ಕೂಡ ಇಲ್ಲಿ ಜೋರಾಗಿ ಗಾಳಿನೂ ಬೀಸ್ತಾ ಇತ್ತು. ಇವತ್ತಿನ ವ್ಲಾಗ್ ಇಷ್ಟೇ ಇರುತ್ತೆ. ಇಷ್ಟ ಅನಿಸಿದರೆ, ಸ್ವಲ್ಪನಾದರೂ ಇಷ್ಟ ಅನಿಸಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.